ಏನು ಹದಿನೆಂಟು ವರ್ಷದ ಕನಸಿತ್ತು ನಮ್ಮ ಕರ್ನಾಟಕದ ಆರ್ ಸಿ ಬಿ ತಂಡ ಹೊಡಿಬೇಕು ಅಂತ ಹೇಳಿ, ಆ ಕಪ್ಪನ್ನ ಸಂಭ್ರಮದ ಕ್ಷಣವನ್ನ ಸೂತಕದ ಕ್ಷಣವಾಗಿ ಮಾಡಿದಂತ ಕೀರ್ತಿ ಈ ಕಾಂಗ್ರೆಸ್ನ ಸನ್ಮಾನ್ಯ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಸಲ್ಲಬೇಕು ಅಂತಕ್ಕಂಥದ್ದನ್ನ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದಾರೆ. ಇವರ ವೈಯಕ್ತಿಕ ಕಾರ್ಯಕ್ರಮ, ಇವರ ಪಕ್ಷದ ಕಾರ್ಯಕ್ರಮ ಮಾಡೋದಕ್ಕೆ ಸೂಕ್ತ ಬಂದು ವ್ಯವಸ್ಥೆಯನ್ನ ಕಲ್ಪಿಸೋದಕ್ಕಾಗುತ್ತೆ. ಆದ್ರೆ ಸಾರ್ವಜನಿಕ ಕಾರ್ಯಕ್ರಮ ಆಗಿರೋದ್ರಿಂದ ಇವರ ಬಂದೋಬಸ್ತನ್ನ ಕಲ್ಪಿಸಲು ವಿಫಲ ಆಗಿ ಹನ್ನೊಂದು ಜನರ ಅಮಾಯಕ ಜೀವಗಳನ್ನ ಪಡೆದಂತ ಕೀರ್ತಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲಬೇಕಾದಂತದ್ದು ಇವತ್ತು ಪರಿಸ್ಥಿತಿ ಬಂದಿದೆ. ಇವರ ದುರಹಂಕಾರ ವರ್ತನೆಯಿಂದ, ಇವರ ಮಿತಿ ಮೀರಿದ ವರ್ತನೆಯಿಂದ, ಇವರ ಕುಟುಂಬಕ್ಕೋಸ್ಕರ ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ಆಯೋಜನೆ ಮಾಡಿ ಇವತ್ತು ಕರ್ನಾಟಕದ ಕಪ್ಪು ಚುಕ್ಕೆ ಬರೋ ರೀತಿಯಲ್ಲಿ ಇಡೀ ರಾಷ್ಟ್ರದಲ್ಲಿ ಮಾಡ್ಬಿಟ್ರು, ಇಡೀ ರಾಷ್ಟ್ರದಲ್ಲಿ ಮಾಡ್ಬಿಟ್ರು. ಒಂದಲ್ಲ ಒಂದು ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸಾರ್ವಜನಿಕರಿಗೆ ಬರೆಯಲಿ ಅಂತ ಕೆಲಸ ಆಗ್ತದೆ ಹೊರತು, ಸಾರ್ವಜನಿಕ ತೊಂದರೆ ಕೊಡ್ಬೇಕಾದಂತ ಕೆಲಸ ಆಗ್ತದೆ ಹೊರತು ಸಾರ್ವಜನಿಕರ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಒಂದೂ ಆಗಿಲ್ಲ. ಇವ್ರು ಯಾಕೆ ಅವ್ರ ಬಂದೋಬಸ್ತ್ ವ್ಯವಸ್ಥೆ ಇಲ್ಲ ಅಂದ್ಮೇಲೆ ಸಾರ್ವಜನಿಕರನ್ನ ಯಾಕೆ ವಿನಂತಿ ಮಾಡ್ಬೇಕಿತ್ತು ಬನ್ನಿ ಅಂತ, ಕಾರ್ಯಕ್ರಮಕ್ಕೆ ಯಾಕೆ ಆಹ್ವಾನ ಮಾಡ್ಬೇಕಿತ್ತು? ಈಗ ಈ ಚಾಮುಂಡಿ ಅಲ್ಲಿ ಕ್ರೀಡಾಂಗಣದಲ್ಲಿ ಮೂವತ್ತು ಸಾವಿರ ಆಸನ ವ್ಯವಸ್ಥೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾಕೆ ಸಾರ್ವಜನಿಕ ಮಾಡ್ಬೇಕಿತ್ತು? ಮೊದಲೇ ಪಾಸ್ ವ್ಯವಸ್ಥೆ ಮಾಡ್ಬೇಕಿತ್ತು, ಇಲ್ಲ ಆನ್ಲೈನ್ ಮಾಡ್ಬೇಕಿತ್ತು. ಟಿಕೆಟ್ ಇದ್ದವ್ರು ಬರ್ತಾ ಇದ್ದಿಲ್ಲ, ಬರಬಾರ್ದಿತ್ತು. ಎಲ್ಲರೂ ಬನ್ನಿ ಕಾರ್ಯಕ್ರಮನ ವಿಜೃಂಭಿಸಿ ಸಮಾರಂಭವನ್ನ ಯಶಸ್ವಿ ಮಾಡಿ ಅಂತ ಕರೆಯನ್ನ ಕೊಟ್ಟು ಅಮಾಯಕ ಜನಗಳನ್ನ ಇವತ್ತು ಜೀವ ಪಡೆದಂತ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಲ್ಲುತ್ತೆ. ಅವರ ಮನೆಯವ್ರ ಶಾಪ ಈ ಕಾಂಗ್ರೆಸ್ ಸರ್ಕಾರದವ್ರನ್ನ ಸುಮ್ಮನೆ ಬಿಡಲ್ಲ. ಇದು ಒಂದಲ್ಲ ಒಂದು ಯಾವ ರೀತಿ ತಟ್ಟುತ್ತೆ ಅಂತಕ್ಕಂಥದ್ದನ್ನ ತಮ್ಮ ಗ್ಯಾರಂಟಿ ಬಗ್ಗೆ ಕೊಟ್ರು, ಸಾರ್ವಜನಿಕರಿಗೆ ಬರೆ ಹೇಳಿದ್ರು. ಇವತ್ ನೋಡಿ ಇವ್ರ ಕೈಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಪಾಪ ದಕ್ಷ ಅಧಿಕಾರಿಗಳನ್ನ ಇವತ್ತು ಅಮಾನತ್ ಮಾಡಿದ್ದಾರೆ. ಇದಕ್ಕೆ ಯಾರ ಕಾರಣ? ಆರು ಏಳು ಜನ ಪೊಲೀಸರು, ಗುಪ್ತಚರ ಇಲಾಖೆಯವ್ರು ವರದಿ ಕೊಟ್ಟಿದ್ ಮೊದ್ಲೇ ತರಾತುರಿ ಕಾರ್ಯಕ್ರಮ ಮಾಡಬೇಡಿ, ಆರ್ ಸಿ ಬಿ ಫ್ಯಾನ್ಸ್ಗಳು ಜಾಸ್ತಿ ಇದಾರೆ, ಕಾರ್ಯಕ್ರಮವನ್ನು ಮುಂದೂಡಿ ಅಂತ. ಇವರು ವೈಯಕ್ತಿಕ ಹಿತಾಸಕ್ತಿಗೆ ಕಾಂಗ್ರೆಸ್ ಸರ್ಕಾರದ ವರ್ಚಸ್ಸನ್ನ ಹೆಚ್ಚಿಸ್ಕೊಳಕ್ ಹೋಗ್ಬೇಕು ಅಂತ ಹೇಳಿ ಇವರು ಬಾಯಿಗೆ ಮಣ್ಣಾಕ ಅಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಅವ್ರು ಮಾಡ್ಕೊಂಡ್ರು. ನೂರಕ್ ನೂರು ಭಾಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ಈ ಕಾರ್ಯಕ್ರಮವನ್ನು ವಿಜೃಂಭಣೆಯನ್ನ ಮಾಡಿ ನಾವೇನೋ ಎನ್ಕ್ಯಾಶ್ ಮಾಡ್ಕೋಬೇಕು ಅಂತಕ್ಕಂಥದ್ದು ಹೋದ್ರು. ಇವರ ದೂರದೃಷ್ಟಿ ಆಲೋಚನೆ ತಪ್ಪಾಗಿದ್ದ ಕಾರಣದಿಂದಲೇ ಇವತ್ತು ಈ ಹನ್ನೊಂದು ಜನ ನಿರಪರಾಧಿಗಳಾಗಿ ಇವತ್ತು ಸಾವನ್ನಪ್ಪಿದ್ರು.
ಈಗ ಅವ್ರ ಪರಿಸ್ಥಿತಿ ಏನು ಅಂತ ಸರ್ ಹನ್ನೊಂದು?
ಪಾಪ ಈ ಕುಟುಂಬದ ಗೋಳ್ ಕೇಳೋರು ಸರ್, ಅವ್ರ ಜೀವನನೂ ಹೋಯ್ತು, ಜೀವನೂ ಹೋಯ್ತು ಅಲ್ವಾ? ಈ ಕುಟುಂಬಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ಲ. ಆದ್ರೂ ನಾನು ಒತ್ತಾಯನ ಮಾಡ್ತಾ ಇದ್ರೆ ಪ್ರತಿ ಒಂದು ಏನು ಮೃತ ಆಗಿದ್ದಾರೆ ಅವ್ರ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರವನ್ನು ಒದಗಿಸ್ಬೇಕು. ಆ ಕುಟುಂಬದವ್ರಿಗೆ ಯಾರಿಗಾರ ಒಬ್ರಿಗೆ ಸರ್ವ ಸರ್ಕಾರಿ ಕೆಲಸವನ್ನು ಕೊಡ್ಬೇಕು ಅಂತ ಮಾಧ್ಯಮದ ಮೂಲಕ ಒತ್ತಾಯನ ಮಾಡ್ತಾ ಇದ್ದೀನಿ. ನಮಸ್ಕಾರ.